Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಮಾಡೋದಕ್ಕೆ ಇವಾಗ ಮಾರ್ಚ್ ತಿಂಗಳು ಅಂತ ಏನೋ ಸರ್ಕಾರ ಮಾಹಿತಿಯನ್ನ ಕೊಟ್ಟಿದ್ದಾಯ್ತು. ಅನ್ನಭಾಗ್ಯ ಯೋಜನೆಯ ಒಂದು ಹಣ ಬಿಡುಗಡೆಯ ಕತೆ ಏನು ಅಂತ ಎಲ್ಲರೂ ಕೂಡ ಒಂದು ಮೆಸೇಜ್ ಅನ್ನ ಮಾಡ್ತಾ ಇದ್ದಾರೆ. ಅತಿ ಹೆಚ್ಚು ಗೃಹಲಕ್ಷ್ಮಿ ಯೋಜನೆಯ ಕಡೆ ಕಾನ್ಸಂಟ್ರೇಷನ್ ಇರೋದ್ರಿಂದ ಇವಾಗ ಅನ್ನಭಾಗ್ಯ ಯೋಜನೆಯ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಇವಾಗ ಏನಂತ ಅಂದ್ರೆ ಈ ಒಂದು ಹಣವನ್ನು ಕೂಡ 3 ತಿಂಗಳು ಮುಂದೂಡ್ಕೊಂಡ್ ಬಂದಿರೋದ್ರಿಂದ ಎರಡೂ ಒಂದು ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಎರಡರ ಬಗ್ಗೆನೂ ಕೂಡ ಮೆಸೇಜ್ ಅನ್ನ ಮಾಡಿ ವಿಚಾರಿಸ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಮಾಡೋದಕ್ಕೆ ಸರ್ಕಾರ ಏನಂತ ಹೇಳಿದೆ, ಇವಾಗ ಮಾರ್ಚ್ ತಿಂಗಳಲ್ಲಿ 3 ತಿಂಗಳ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಕಾನ್ಫಿಡೆನ್ಸ್ ಆಗಿ ಏನೋ ಹೇಳ್ತಿದ್ದಾರೆ. ಬಟ್ ಯಾವ ದಿನಾಂಕ ಅಂತ ಅವರು ಹೇಳ್ತಿಲ್ಲ. ಮಾರ್ಚ್ ಕೊನೆಯಷ್ಟರಲ್ಲಿ ಹಣ ಬಿಡುಗಡೆ ಆಗುತ್ತೆ ಅಂತ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನ ಕೊಟ್ಟರು. ಸೊ ಗೃಹಲಕ್ಷ್ಮಿ ಯೋಜನೆ ಕತೆ ಒಂದ್ ಕಡೆ ಆದ್ರೆ ಅನ್ನಭಾಗ್ಯ ಯೋಜನೆ ಸೊ ಅಕ್ಟೋಬರ್ ತಿಂಗಳ ಹಣವನ್ನ ಎಲ್ರಿಗೂ ಕೂಡ ಒಂದ್ ತಿಂಗಳ ಹಣವನ್ನ ಮಾತ್ರ ಬಿಡುಗಡೆ ಮಾಡಿದ್ರು. ಸೊ ಏನಂತ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು, ಅವಾಗ ಬಿಡುಗಡೆ ಮಾಡಬೇಕಾಗಿದ್ದಂತಹ ಹಣವನ್ನ ಪಿಂಚಣಿ ಹಣ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು, ಸೊ ಕೆಲವೊಂದು ಯೋಜನೆಗಳ ಕಡೆಯಿಂದ ಏನು ಹಣವನ್ನ ಚಿಕ್ಕ ಪುಟ್ಟ ಹಣವನ್ನ ಪ್ರತಿ ತಿಂಗಳು ಕೊಡ್ತಿದ್ರು ಅಲ್ವಾ, ಹ್ಯಾಂಡಿಕ್ಯಾಪ್ಟ್ಗಳಿಗೆ ವಿಧವಾ ವೇತನ ಆಗಿರ್ಬೋದು, ವೃದ್ಧಾಪ್ಯ ವೇತನ ಆಗಿರ್ಬೋದು, ಸೊ ಈ ರೀತಿ ಹಣವನ್ನ ಬಿಡುಗಡೆ ಮಾಡ್ಕೊಂಡು ಬಂದ್ರು. ಅದನ್ನ 2 ತಿಂಗಳು ಹೋಲ್ಡ್ ಮಾಡಿದ್ರು. ಆ ನಂತರ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಹೋಲ್ಡ್ ಆಗಿದ ತಕ್ಷಣ ಆ ಒಂದು ಯೋಜನೆಗಳ ಹಣವನ್ನ ಬಿಡುಗಡೆ ಮಾಡಿದ್ರು. ಸೊ ಹಾಗಾಗಿ ಜನರು ಏನು ಒಂದು ಅವರ ಅಭಿಪ್ರಾಯವನ್ನು ತಿಳಿಸಿದ್ರು ಅಂತ ಅಂದ್ರೆ ಇಲ್ಲಿ ಹಣ ಹೋಲ್ಡ್ ಆಯ್ತು, ಸೊ ಹಾಗಾಗಿ ಈ ಒಂದು ಯೋಜನೆಗಳ ಹಣ ರಿಲೀಸ್ ಆಯ್ತು ಅಂತ ಹೇಳಿದ್ರು. ಸೊ ಅದರ ಮಧ್ಯದಲ್ಲೇ ಈ ಒಂದು ಅನ್ನಭಾಗ್ಯ ಯೋಜನೆಯ ಒಂದು ಉಚಿತ ಅಕ್ಕಿ ಹಣವನ್ನ ಒಂದು ತಿಂಗಳ ಹಣವನ್ನ ಬಿಡುಗಡೆ ಮಾಡಿದ್ರು. ಅಕ್ಟೋಬರ್ ತಿಂಗಳದೇನೋ ಕ್ಲೋಸ್ ಆಗ್ಬಿಡ್ತು. ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಆಲ್ಮೋಸ್ಟ್ 4 ತಿಂಗಳು. ಇನ್ನು ಕೆಲವೊಬ್ಬರಿಗೆ 5-6 ತಿಂಗಳು ಹಣ ಬರಬೇಕು. ನಮ್ಮ ಲೆಕ್ಕದ ಪ್ರಕಾರ 4 ತಿಂಗಳು ಹಣ, 4 ತಿಂಗಳ ಹಣವನ್ನ ಬಿಡುಗಡೆ ಮಾಡಿಲ್ಲ. ಸೊ ಇದ್ರ ಬಗ್ಗೆ ಎಲ್ಲೂ ಕೂಡ ಒಂದು ಮಾಹಿತಿ ಕೂಡ ಬರ್ತಾ ಇಲ್ಲ. ಅನ್ನಭಾಗ್ಯ ಯೋಜನೆಯ ಒಂದು ಉಚಿತ ಅಕ್ಕಿ ಹಣವನ್ನ ಆಹಾರ ಇಲಾಖೆ ಏನಿದೆ, ಸೊ ಆ ಕಡೆಯಿಂದ ನಮ್ಮ ಆಹಾರ ಸಚಿವರು ಏನಿದ್ದಾರೆ ಅವ್ರ ಕಡೆಯಿಂದ ಯಾವುದೇ ರೀತಿಯಾದಂತಹ ಮಾಹಿತಿ ಬರ್ತಾ ಇಲ್ಲ. ಈ ಒಂದು ಹಣವನ್ನ ಸ್ಟಾಪ್ ಮಾಡೇ ಬಿಟ್ಟಿದ್ದಾರೆ ಅನ್ನೋ ಒಂದು ಲೆಕ್ಕಕ್ಕೆ ಇಲ್ಲಿ ನ್ಯೂಸ್ಗಳು ಹರಿದಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಜನಗಳ ಅಭಿಪ್ರಾಯ ಕೂಡ ಅದೇನೆ. ಇಲ್ಲಿ ಕೇಂದ್ರದಿಂದ ಏನೋ 5 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿ, 3 ಕೆಜಿ ಅಕ್ಕಿ, 2 ಕೆಜಿ ರಾಗಿ, ಸೊ ಈ ರೀತಿ ಏನೋ ಕೊಡ್ತಿದ್ದಾರೆ. ಬಟ್ ರಾಜ್ಯ ಸರ್ಕಾರದಿಂದ ಈ ಕಡೆ ಅಕ್ಕಿನೂ ಇಲ್ಲ, ಈ ಕಡೆ ದುಡ್ಡು ಇಲ್ಲ. ಸೊ ಈ ಸರ್ಕಾರ ಏನ್ ಮಾಡ್ತಾ ಇದೆ? ಬಡವರೆಲ್ಲ ಏನ್ ಮಾಡ್ಬೇಕು? BPL ration card ಇರೋರಿಗೆ ಅಕ್ಕಿ ಕೊಡ್ತೀವಿ ಅಂತ ಏನೋ ಹೇಳಿದ್ರು ಅಲ್ವಾ? ಸೊ ಅಕ್ಕಿ ಬದಲು ಹಣ ಕೊಡ್ತೀವಿ ಅಂತ ಹೇಳಿದ್ರು. ಹಣನೂ ಇಲ್ಲ, ಇಲ್ಲಿ ಅಕ್ಕಿನೂ ಇಲ್ಲ ಅಂತಂದ್ರೆ ಜನಗಳೇನು ಬಾಯಿಗೆ ಮಣ್ಣಾಕೊಂಡು ಕುತ್ಕೋಬೇಕಾ? ಸೊ ಹೊಟ್ಟೆಗೆ ಏನ್ ತಿನ್ಬೇಕು ಅವರು? ಸರ್ಕಾರ ಸ್ವಲ್ಪ ಅರ್ಥ ಮಾಡ್ಕೋಬೇಕಲ್ವಾ? ಸೊ ಆ ಯೋಜನೆ ಈ ಯೋಜನೆ, ಅವ್ರಿಗೆ ಆಕ್ಸಿಡೆಂಟ್ ಆಯ್ತು, ಅವ್ರು ಬಿದ್ರು, ಇವ್ರು ಎದ್ರು ಅಂತ ಬರೀ ಇದ್ರಲ್ಲೇ ಮುಂದೂಡ್ಕೊಂಡ್ ಬರ್ತಿದ್ದಾರೆ. 4 ತಿಂಗಳಿಂದ ಹಣ ಹಾಕಿಲ್ಲ ಅಂತ ಅಂದ್ರೆ ಬಡವರೆಲ್ಲ ಏನ್ ಮಾಡ್ಬೇಕು? ಸೊ ಬಡವರು ಅಂತ ಅಂದ್ರೆ ನಾವು ಬಡವರೇ, ನಾವು ಮಧ್ಯಮ ವರ್ಗದ ಕುಟುಂಬದವರೇ ತಾನೆ. ಸೊ ಎಲ್ಲಾ ಟೈಮಲ್ಲೂ ಒಂದೇ ತರಕ್ಕಿರುತ್ತೆ. ಒಂದೊಂದು ಕುಟುಂಬದಲ್ಲೂ ಒಂದೊಂದ್ಸಲ ಒಂದೊಂದು ರೂಪಾಯಿಗೂ ಪರದಾಡುವಂತಹ ಪರಿಸ್ಥಿತಿ ಇರುತ್ತೆ. ಸೊ ಅಂತದ್ರಲ್ಲಿ ನಮ್ಮ ಸರ್ಕಾರ ಈ ಒಂದು ಹಣವನ್ನ ಬಿಡುಗಡೆ ಮಾಡ್ತಿಲ್ಲ, ಈ ಕಡೆ ಅಕ್ಕಿಯನ್ನು ಕೊಡ್ತಿಲ್ಲ. ಇವ್ರು ಏನ್ ಮಾಡೋದು ಕೊಡ್ತಿದ್ದಾರೆ ಅಂತಾನೆ ಗೊತ್ತಿಲ್ಲ. ಇಲ್ಲೇನೋ ಎಲ್ಲರೂ ಏನೋ ಹೇಳ್ತಿದ್ದಾರೆ, ಸೊ ಓಟ್ ಕೇಳಬೇಕಾದ್ರೆ ಮನೆ ಹತ್ರ ಬಂದ್ಬಿಟ್ಟು ನಮ್ಮ ಸರ್ಕಾರವನ್ನ ನೀವು ಗೆಲ್ಸಿ, ನಾವು ಪ್ರತಿ ತಿಂಗಳು ನಿಮ್ಗೆ ಹಣ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ಅದ್ ಕೊಡ್ತೀವಿ, ಇದ್ ಕೊಡ್ತೀವಿ ಅಂತ ಭರವಸೆಯನ್ನ ಕೊಟ್ಬಿಟ್ಟು ಓಟ್ ತಗೊಂಡು ಗೆದ್ದಾದ್ಮೇಲೆ ನಮ್ಗೆ 3 ಪಟ್ಟೆ ನಾಮ ಹಾಕೋದಂತೂ ಗ್ಯಾರಂಟಿ ಅಂತ ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಸೊ ಯಾವ ಒಂದು ಯೋಜನೆಯ ಕಡೆಯಿಂದನೂ ಹಣ ಬರ್ತಿಲ್ಲ ಅಂತಂದ್ರೆ ಶಕ್ತಿ ಯೋಜನೆ ಏನೋ ಉಚಿತವಾಗಿ ಓಡಾಡ್ತಾ ಇದ್ದಾರೆ. ಆದ್ರೆ ಉಳಿದಂತಹ ಯೋಜನೆಗಳನ್ನು ಕೂಡ ನಡೆಸ್ಕೊಂಡು ಹೋಗ್ತೀವಿ ಅಂತ ಅಂದ್ಮೇಲೆ ಕರೆಕ್ಟಾಗಿ ಪ್ರತಿ ತಿಂಗಳು ಹಣ ಹಾಕಬೇಕು. ಇಲ್ಲಾಂದ್ರೆ ಹಣ ಕೊಡೋದಕ್ಕಾಗಲ್ಲ ಅಂತಂದ್ರೆ ಅಟ್ಲೀಸ್ಟ್ ಅಕ್ಕಿ ದುಡ್ಡನ್ನಾದ್ರೂ ಹಾಕ್ಬೇಕಲ್ವಾ? ಸೊ ಇವ್ರು ಏನ್ ಮಾಡ್ತಿದ್ದಾರೆ ಅಂತಾನೆ ಅರ್ಥ ಆಗ್ತಿಲ್ಲ. ಸೊ ನಿಮ್ಮ ಅಭಿಪ್ರಾಯ ಇಲ್ಲಿ ತುಂಬಾನೇ ಮುಖ್ಯ ಆಗುತ್ತೆ. ಸೊ ನೀವು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಜೊತೆಗೆ ಲೈಕ್ ಮಾಡಿ. ಯಾಕೆಂತಂದ್ರೆ ನೀವು ಮಾಡುವಂತಹ ಲೈಕ್ ಕಮೆಂಟ್ ಇಂದ ವಿಡಿಯೋಗಳು ಅತಿ ಹೆಚ್ಚು ವೈರಲ್ ಆಗ್ತವೆ. ಜೊತೆಗೆ ಈ ಒಂದು ಮಾಹಿತಿಗಳು ಸರ್ಕಾರಕ್ಕೂ ಕೂಡ ಮುಟ್ಟುತ್ತೆ. ಸೊ ಯಾರಾದ್ರೂ ಅತಿ ಹೆಚ್ಚು ವೈರಲ್ ಆದ್ರೆ ಯಾರಾದ್ರೂ ಒಬ್ರು ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು ವಿಸಿಟ್ ಮಾಡೇ ಮಾಡ್ತಾರಲ್ವಾ? ಸೊ ನಮ್ಮ ಸರ್ಕಾರದ ವಿರುದ್ಧ ಈ ರೀತಿ ಎಲ್ಲ ಕಮೆಂಟ್ಗಳು ಬರ್ತಾ ಇದಾವೆ ಅಂತ ಸ್ವಲ್ಪ ಎಚ್ಚೆತ್ಕೊಳ್ಳುವಂತಹ ಒಂದು ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಹೇಳ್ತಿರುವಂಥದ್ದು. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.